ಮಂಗಳೂರಿಗೆ ಬಂದವರಿಗೆ ತರಹೇಬಾರಿ ಮಾವು ಎಲ್ಲರನ್ನ ಕೈಬೀಸಿ ಕರೀತಾ ಇದೆ. ಆಗ್ರಣಿಸಿದ್ರೆ ಆಹಾ, ಮಾವಿನ ಸುಮಧುರ ಪರಿಮಳ ಎಲ್ಲರನ್ನ ಆಕರ್ಷಿಸುತ್ತದೆ. ಬಂದವರು ಲಕೋಟೆ ಪೂರ್ತಿ ಮಾವಿನ ಹಣ್ಣನ್ನ ಕೊಂಡೊಯ್ಯುವ ದೃಶ್ಯ ಕಂಡು ಬರ್ತಾ ಇತ್ತು. ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ತೋಟಗಾರಿಕೆಯ ಸಹಯೋಗದಲ್ಲಿ ನಗರದ ಕದ್ರಿ ಪಾರ್ಕ್ನಲ್ಲಿ 3 ದಿನಗಳ ಕಾಲ ನಡೆಯುವ ಮಾವು ಮೇಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಚಾಲನೆಯನ್ನ ನೀಡಿದರು. ಅದಾದ ಬಳಿಕ ಮಾತನಾಡಿದ ಅವರು, ಪ್ರತಿ ವರ್ಷ ಕೂಡ ಮಾವು ಮೇಳ ನಡೀತದೆ. ಈ ಬಾರಿ ಕೂಡ ಯಶಸ್ವಿಯಾಗಿ ಮಾವು ಮೇಳ ನಡೀತಾ ಇದೆ. ಅದರಲ್ಲೂ ವಿವಿಧ ತಳಿಯ ಮಾವುಗಳನ್ನ ಕಾಣಬಹುದಾಗಿದೆ. ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ಮಾರಾಟ ಮಾಡಲಾಗ್ತದೆ ಎಂದು ಹೇಳಿದರು. ವಿವಿಧ ತಳಿಗಳಾದ ಅಲ್ಫಾನ್ಸೋ, ಬಾದಾಮ್, ಮಲ್ಲಿಕಾ, ರಸಪುರಿ, ಮಲಗೋಬ, ಸಿಂಧೂರ, ಕಲಪಾಡಿ, ತೋತಾಪುರಿ, ಬೆಂಗನ್ಪಲ್ಲಿ, ಶುಗರ್ ಬೇಬಿ ಸೇರಿದಂತೆ ವಿದೇಶಿ ಮಾವುಗಳು ಮಾರಾಟವಾಗ್ತಾ ಇದೆ. 20ಕ್ಕೂ ಅಧಿಕ ಸ್ಟಾಲ್ ಮುಖಾಂತರ ಮಾರಾಟ ಮಾಡಲಾಗ್ತಾ ಇದ್ದು, ತೋಟಗಾರಿಕಾ ಇಲಾಖೆಗೆ ದರ ನಿಗದಿಪಡಿಸಿದ್ದು ಅದರಂತೆ ಮಾರಾಟ ಮಾಡಲಾಗ್ತದೆ. ರಾಮನಗರ ಸೇರಿದಂತೆ ನಾನಾ ಭಾಗದ ರೈತರು ಬೆಳೆದ ಮಾವುಗಳನ್ನು ಪ್ರದರ್ಶನ ಮತ್ತು ಮಾರಾಟ ಮಾಡಲಾಗ್ತದೆ.
ಚನ್ನಪಟ್ಟಣ, ಕೋಲಾರ, ಕನಕಪುರ, ಮಾಗಡಿ ಇಲ್ಲಿಂದನೇ ಹೆಚ್ಚು ಬಂದಿರತಕ್ಕಂಥವ್ರು. ಆದ್ದರಿಂದ ಇದು ಸಾವಯವ ಕೃಷಿಗೆ ಒಂದು ನ್ಯಾಚುರಲ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಕೂಡ ಪ್ರೋತ್ಸಾಹ ಕೊಟ್ಟಂಗೆ ಮತ್ತು ರೈತರಿಗೂ ಕೂಡ ಪ್ರೋತ್ಸಾಹ ಕೊಟ್ಟಂಗೆ. ಯಾಕಂದರೆ ರೈತರು ಮತ್ತು ಬಳಕೆದಾರರು ಇಬ್ಬರು ನೇರವಾಗಿ ಸಂಪರ್ಕ, ಮಧ್ಯವರ್ತಿಗಳು ಯಾರಿಲ್ಲ ಇಲ್ಲಿ. ಸೊ ಅದರಿಂದ ಇದು ಅವ್ರಿಗೂ ಇಬ್ಬರಿಗೂ ಅನುಕೂಲ. ಇವ್ರು ಕಡಿಮೆ ಬೆಲೆ, ಅವ್ರಿಗೆ ಒಳ್ಳೆ ಬೆಲೆ, ಎರಡೂ ಸಿಗ್ತದೆ.